Welcome to my fourth video. ಈಗ ಟೈಮ್ ಬಂದು ಆರೂವರೆ ಆಗೈತೆ. ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಗೈಸ್, ಹಾಗಾದ್ರೆ ಲಾಗ್ನ ಸ್ಟಾರ್ಟ್ ಮಾಡೋಣ. ನನ್ನ ತಮ್ಮ ಆಮೇಲೆ ನನಗಿನ್ನ ಅರ್ಧ ಗಂಟೆನೇ ಮುಂಚೆ ಎದ್ದು ಅಲ್ಲೇ ಹಾಲು ಕರಿತಿದ್ದ. ಆಮೇಲೆ ಹಾಲು ಕರ್ಕೊಟ್ಟ ತಗ ಆಮೇಲೆ ಹಾಲು ತಗೊಂಡು ಹಾಲು ಹಾಕ್ಬಿಟ್ಟು ಅಂತ ಡೈರಿ ಕಡೆ ಹೊಂಟೆ.
ಆಯ್ತು, ಆಮೇಲೆ?
ಈಗ ಟೈಮ್ ಬಂದು ಒಂಬತ್ತು ನಲ್ವತ್ತೈದು ಆಗಿತ್ತು. ಮಾಗಡಿ ಕಡೆ ಹೊಂಟೆ, ಲ್ಯಾಬ್ಗೆ ಹೋಗೋಣ ಅಂತ. ಗೈಸ್, ಆ್ಯಕ್ಚುಲಿ ಏನಂದರೆ ಇವತ್ತು ಇದ್ದಿದ್ದು ಹುತ್ರಿದುರ್ಗ ಬೆಟ್ಟಕ್ಕೆ ಹೋಗಬೇಕು ಅಂತ ಇದ್ದಿದ್ದು. ಹಂಗಂತ ನೈಟು ಪ್ಲ್ಯಾನ್ ಮಾಡಿದ್ದು. ಅದ್ರಲ್ಲಿ ನನ್ನ ಫ್ರೆಂಡ್ ಒಬ್ಬ ಬಂದ್ಬಿಟ್ಟು ನೈಟ್ ಮಳೆ ಹೋಯ್ತೈತೆ ಅಂದ್ಬಿಟ್ಟು ಹೊಲ ಉಳ್ಬೇಕು ಅಂದ್ಬಿಟ್ಟು ಟ್ಯಾಕ್ಟ್ರಿ ತಗೊಂಡು ಹೊಲ್ದ ಕಡೆಗೆ ಹೊಂಟೋದ. ಮೊದಲೇ ಇದೆಯಲ್ಲ, ಹತ್ತು ಜನ ಸ ಫ್ರೆಂಡ್ಸ್ ಸೇರಿ ಒಂದು ಟ್ರಿಪ್ಪ ಪ್ಲ್ಯಾನ್ ಮಾಡ್ಬೋದು. ಅದೇ ಅದರಲ್ಲಿ ಒಬ್ಬ ಮನ್ಸು ಮಾಡಿದ್ರೆ ಆ ಟ್ರಿಪ್ನ ಫ್ಲಾಪ್ ಮಾಡ್ಬೋದು ಅಂತ. ಇನ್ನೇನು ಮಾಡೋದು ಅಂತ ಗಾಡಿ ತಗೊಂಡು ಮಾಗಡಿ ಕಡೆ ಹೊಂಟೆ. ಗೈಸ್, ಮಾಗಡಿ ಕಡೆ ಹೋಗ್ಬೇಕಾರೆ ನನ್ನ ಫ್ರೆಂಡ್ ಸಿಕ್ತಾ, ಇಲ್ಲೇ ಹೊಲ ಉಳ್ತಿದ್ದ. ಗೈಸ್ ಆ್ಯಕ್ಚುಲಿ ಗೈಸ್ ಆ್ಯಕ್ಚುಲಿ ಪ್ಲ್ಯಾನ್ನ ಫ್ಲಾಪ್ ಮಾಡಿದ್ದು ಇವನೇನೆ. ಇರಿ ತೋರಿಸ್ತೀನಿ ನಾನು ಯಾರು ಅಂತ. ಇವನೇ ನೋಡಿ ಬರ್ತಾವನೆ. ಅಣ್ಣ ನಮಸ್ಕಾರ ಕಣಣ್ಣ. ಅಣ್ಣ ನಮಸ್ಕಾರ ಕಣಣ್ಣ. ಬಿದಿರು ಮುಳ್ಳು ಚುಚ್ಕೊಬಿಡ್ತು ಬಂದು ನೋಡಿ. ಇವಾಗ ನಿನ್ಸ್ಲಾ
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಏನೋ ನಾಷ್ಟ ಮಾಡ್ದೇನೋ ಯಾಕೆ? ನೋಡಿ ಬ್ಲೂಟೂತ್ ಹಾಕೊಂಡು ಆರಾಮಾಗಿ ತಿಂದಿ ಹೊಲ ಉಳ್ತಾವನೆ. ಬೆಸ್ಟ್ ಬೆಸ್ಟ್ ಒಂದು ಲೈಫು. ನೀನೇನೋ ಪ್ಲಾನ್ ಫ್ಲಾಪ್ ಮಾಡ್ದವನು?
ಆ
ಪ್ಲಾನ್ ಫ್ಲಾಪ್ ಮಾಡ್ದವ ನೀನೇ ಅಲ್ವಾ?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದು.
ಅಡೇ ಜೊತೆಲೆ ಜೋಡೆತ್ತು ಅಂತಂಗೆ.
ಎಷ್ಟ್ ನೋಡಿ ನೋಡಿ ಹೆಂಗ್ ಹೊಲ ಉಳ್ತಾವ್ರೆ, ಜೋಡೆತ್ ಕುಳಿತಂಗೆ ಇವ್ರಿಬ್ರು. ಮಳೆ ಹೋಯ್ತು ಅಂತ ಹೊಲ ಒಳಗೆ ಬಂದ್ಬಿಟ್ಟವನೆ. ಪ್ಲಾನ್ ಫ್ಲಾಪ್ ಮಾಡ್ಬಿಟ್ಟು ಹುತ್ರಿದುರ್ಗದ. ಈಗ ಟ್ಯಾಕ್ಟರ್ ಓಡಿಸೋದು ಹೆಂಗೆ ಅಂತ ಹೇಳ್ಕೊಡ್ತಾನಂತೆ ನೋಡಿ. ಹೇಳ ಹೆಂಗೆ ಅಂತ.
ಇದು ಎಕ್ಸಲೇಟ್ರು, ಇದು ಗೇರು, ಇದು ಇದು ಎಕ್ಸ್ಟ್ರಾ ಗೇರು, ಇದು ಹಾ ಇದು ಬ್ರೇಕು, ಇದು ಕ್ಲಚ್ಚು ಅಷ್ಟೇ.
ಹಾ, ಇದು ಎಕ್ಸ್ಲೇಟ್ರು. ಯಾವುದು? ಹಾ, ಅದು ಗೇರು. ಯಾವುದು? ಇದು ಎರಡನೇ ಗೇರಾ? ಹಾ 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 ಅಷ್ಟೇ. ಆಮೇಲೆ
ಆಮೇಲೆ ಗಾಡಿನ ಮೂವಿಂಗ್ ಮಾಡ್ಬೇಕಾದ್ರೆ ಆಫ್ ಕ್ಲಚ್ ಮಾಡ್ಕೊಂಡು ಫಸ್ಟ್ ಗೇರ್ಗೆ ಹಾಕೊಂಡು ನಿಧಾನಕ್ಕೆ ಕ್ಲಚ್ ಬಿಟ್ಟು ಎಕ್ಸಲೇಟರ್ ಮೇಲೆ ಕಾಲಿಟ್ಕೊಂಡು ನಿಧಾನಕ್ಕೆ ಬಿಡ್ಬೇಕು.
ಹಾ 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 ಹಾ
ಆಮೇಲೆ ಹೋಯ್ತಾ ಹೋಯ್ತಾ ಮೂವಿಂಗ್ ಅಲ್ಲಿ ಮೋಷನ್ ತಗೊಂಡ್ಮೇಲೆ ಫಸ್ಟು ಸೆಕೆಂಡು ತರ್ಡು ಫೋರ್ತು ಇಷ್ಟು ಗೇರು ಓಡ್ತಾ ಹಾಕೊಂಡು ಹೋಯ್ತಾ ಇರ್ಬೇಕು.
ಹಾ ಹಾ
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಂಗಾರೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನಾನು ಟ್ಯಾಕ್ಟರ್ ಓಡ್ಸಕ್ ಬಂದ್ಬಿಡ್ತೀನಿ, ಸಂಬಳ ಕೊಟ್ಬಿಡು.
ಆಯ್ತು ಬಾ ಮಚ್ಚ.
ಎಷ್ಟು ಕೊಡ್ತೀಯಾ?
ಆಯಾ ಹೊಡಿ ಗಂಟೆ ನೂರು ರೂಪಾಯಿ.
ಗಂಟೆ ನೂರಾ?
ಹಾ
ಹಂಗೆ ದಿನಕ್ಕೆ ಎಷ್ಟು? ಎಂಟು ಗಂಟೆಗೆ ಎಂಟ್ನೂರು ಕೊಡ್ತೀನಿ.
ಹತ್ತು ಅವರ್ ಹೊಡಿ ಸಾವಿರದ ಇನ್ನೂರು ರೂಪಾಯಿ ಇಸ್ಕೊಂಡೋಗು.
ಹಾಂ ಬಿಡಾಯ್ತು, ಇನ್ಮೇಲೆ ಇದಕ್ಕೆ ಬರ್ತೀನಿ, ಕೊಟ್ಬಿಡು.
ಬಾ ಮಚ್ಚ.
ತಿಂಗ್ಳಿಗೆ ಮೂವತ್ತು ಸಾವಿರ ಎಣ್ಸ್ಕೊಬಿಡೋದು ಇನ್ಮೇಲೆ.
ಹಾ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಎಷ್ಟು ನೋಡಿ ಇವರಿಬ್ರು ಜೋಡೆತ್ತುಗಳಂತೆ.
ಓ ಗೆಳೆಯ,
ರೋಟ್ರಿ ಹೊಡಿತಾವನೆ
ಜೀವದ ಗೆಳೆಯ.
ಗೈಸ್. ನೋಡಿ, ರೋಟ್ರಿ ಹೊಡಿತಾ ಇರೋದು ನನ್ನ ಫ್ರೆಂಡು. ರೋಟ್ರಿ ಹೊಡ್ಸೋದ್ರಲ್ಲಿ ಏನಪ್ಪ ಯೂಸು ಅಂದರೆ ಎಲ್ಲ ಕಡ್ಡಿ ಗಿಡ್ಡಿ ಏನೇ ಇರಲಿ ಎಲ್ಲ ಪುಡ್ ಪುಡಿಯಾಗಿ ಹೋಯ್ತದೆ.
ಆಯ್ತು, ಆಮೇಲೆ?
ನಿನ್ನ
ನೋಡಿ ಅದು ಹೆಂಗ್ ಹೊಡಿತಾ ಬಿದ್ದವನೆ ಚಿಂದಿ. ನೋಡಿ ಡ್ರೈವರ್ಗಳು ಕಷ್ಟ ಕೇಳೋಣ, ಏನಪ್ಪ ನಿನ್ ಕಷ್ಟ,
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಏನೋ ಕಷ್ಟ ಅಂತೆ ಅವನಿಗೆ
ಇದೇ ಕಣ ನಮ್ ಕಷ್ಟ.
ಡ್ರೈವರ್ಗಳು.
ಹೊಡಿಕೊಂಡು ಕೂಲಿ ಮಾಡಕ್ ಬರ್ತೀವಿ, ಡ್ರೈವರ್ಗಳಿಗೆ ಎಣ್ಣೆ ಸಿಗ್ತಿಲ್ಲ.
ಹಾ ಹಾ ಹಾ
ಅಂದ್ರೆ ಡ್ರೈವರ್ ಅಂದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ.
ಹಾ ಡ್ರೈವರ್ ಅಂದ್ರೆ ಹೆಣ್ ಕೊಡಲ್ವಾ? ಬೇರೆಯವ್ರಿಗೆಲ್ಲ ಕೊಟ್ಬಿಡ್ತಾರಾ?
ಆ ಯಾರ್ಯಾರು ಅಂದ್ರೆ ಕೊಡ್ತಾರೆ.
ಬೇರೆಯವ್ರಿಗೆಲ್ಲ ಕೊಡ್ತಾರಾ? ಬೇರೆಯವ್ರಾದ್ರೆ ಕೊಡ್ತಾರಾ?
ಹಾ
ಹಾ ಹಾ
ಡ್ರೈವರ್ ಆದ್ರೇನು ಚಿನ್ನ ಡೈಮಂಡ್ ತರ ನೋಡ್ಕೊತೀನಿ ನಿನ್ನ.
ಹಾ ಏ ಬಿಡಲೆ ಹಿಂಸಲೇಕನು ಹಿಂಗಲ್ಲ ಅಣ್ಣ, ಏನ್ ಡೈಲಾಗ್ ಕೊಡ್ದಣ್ಣ
ದೋಸ್ತಿಗೆ ಆಸ್ತಿ ಬೇಡ, ಪ್ರೀತಿಗೆ ಜಾತಿ ಬೇಡ.
ನೋಡಿ. ಲೈನ್ಸ್ ಬೇರೆ ಹಾಕ್ಸ್ಬಿಟ್ಟವನೆ, ದೋಸ್ತಿಗೆ ಆಸ್ತಿ ಬೇಡ, ಜಾತಿಗೆ ಪ್ರೀತಿ ಬೇಡ ಅಂತ. ಸಾರಿ, ಪ್ರೀತಿಗೆ ಜಾತಿ ಬೇಡ ಅಂತ ಹಾಕ್ಸ್ಬಿಟ್ಟವನೆ. ಸರಿ ಬರೋಣ ಅಣ್ಣ, ಸರಿ ಕಣಣ್ಣ, ಬಾಯ್ ಕಣಣ್ಣ. ಉತ್ತರದುರ್ಗಕ್ಕೆ ಯಾವಾಗ ಹೋಗೋಣ?
ಶನಿವಾರ
ಶನಿವಾರ. ಸರಿ ಅಣ್ಣ, ಅವತ್ತೇನಾದ್ರು ಪ್ಲಾನ್ ಫ್ಲಾಪ್ ಮಾಡ್ಬಿಡಿದ್ರೆ ಅಷ್ಟೇ.
ಇಲ್ಲ, ಶನಿವಾರ ಪಕ್ಕ.
ಸರಿ ಕಣಣ್ಣ, ಆಯಿತು. ಹಾಂ ಓಕೆ ಕಣಣ್ಣ. ಅವನು ಮಾತಾಡ್ಸ್ಕೊಂಡು ಈಗ ಮಾಗಡಿ ಕಡೆ ಹೊಂಟೆ, ಲ್ಯಾಬ್ ಕಡೆ. ಮಾಗಡಿಗೆ ಬಂದೆ, ಹತ್ತು ಮುಕ್ಕಾಲಾಗಿತ್ತು. ಲ್ಯಾಬ್ಗೆ ಹೋಗ್ತಾ ಇದ್ದೀನಿ, ನಂತರ ನೋಡೋಣ. ಲ್ಯಾಬ್ ಒಳಗಡೆ ಹೋಗ್ತಾ ಇದ್ದೀನಿ. ಪೇಷಂಟ್ ಹತ್ರ ಮಾತಾಡ್ತಿದ್ರು, ಸೀದಾ ಒಳಗಡೆ ಬಂದ್ಬಿಟ್ಟೆ. ಬಂದು ನಮ್ಮ ಮಾಗಡಿನಲ್ಲಿರೋ ರಾಘವೇಂದ್ರ ಸ್ವಾಮಿ ಟೆಂಪಲ್ಲು. ಬನ್ನಿ, ದೇವಸ್ಥಾನದೊಳಗಡೆ ಹೇಗಿದೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಫಸ್ಟು ಕಾಲು ತೊಳ್ಕೊಂಡು ಒಳಗಡೆ ಹೋಗೋಣ. ನನಗೆ ಬಂದು ಏನಪ್ಪ ಅಂದರೆ ಗುರುವಾರದೊತ್ತು ಡೈಲಿ ಬಂದು ಇಲ್ಲಿ ಬಂದು ಹೋದರೆ ಏನೋ ಒಂಥರ ಸಮಾಧಾನ. ಇದು ಬಂದು ನಮ್ಮ ಮಾಗಡಿಯಲ್ಲಿರೋದು. ಇದು ನಮಗೊಂಥರ ಇದೊಂಥರ ಮಿನಿ ಮಂತ್ರಾಲಯ ಇದ್ದಂಗೆ ಇರೋದು ನೋಡೋಕ್ಕೆ. ಶ್ರೀ ಗುರು ರಾಘವೇಂದ್ರ ಅಂದರೆ ಯಾರಿಗೂ ಭಕ್ತಿ ಇಲ್ಲ ಹೇಳಿ? ಎಲ್ಲರಿಗೂ ಈಗಿನ ಕಾಲದಲ್ಲಿ ಭಕ್ತಿ ಇದೆ. ಗುರುವಾರ ಬೆಳಗ್ಗೆ ಆಯಿತು ಅಂದರೆ ನೋಡ್ತೀವಿ ವಾಟ್ಸಪ್ ವಾಟ್ಸಪ್ಪು ಸ್ಟೇಟಸ್ಸು ಆ್ಯಂಡ್ ಸ್ಟೋರೀಸಲ್ಲಿ ಎಲ್ಲರೂ ರಾಯರನ್ನ ಹಾಕೊಂಡಿರ್ತಾರೆ. ನನಗೆ ಆ ಸ್ಟೇಟಸ್ಸು ಸ್ಟೋರಿ ಹಾಕೋದ್ಕಿಂತ ಈ ದೇವಸ್ಥಾನಕ್ಕೆ ಬಂದು ಒಂದು ಐದು ನಿಮಿಷ ಕೂತೋದ್ರೆ ಏನೋ ಒಂಥರ ಸಮಾಧಾನ. ರಾಯರ ಬಗ್ಗೆ ಬಂದು ಒಂದು ಲೈನ್ ಇದೆ, ಹೇಳ್ತೀನಿ ನೋಡಪ್ಪ ಸಿಂಪಲ್ ಆಗಿ. ಸತ್ಯದ ದಾರಿಯಲ್ಲಿ ನಡೆಯುವ ಜನರಿಗೆ ಅಡ್ಡಿ, ಆತಂಕ, ಸಮಸ್ಯೆಗಳು ಅವಶ್ಯಕವಾಗಿರುತ್ತವಂತೆ. ಆದರೆ ರಾಯರು ಅವರನ್ನು ನಿಜ ಜೀವನದಲ್ಲಿ ಎಂದಿಗೂ ಮುಳುಗಲು ಬಿಡುವುದಿಲ್ಲವಂತೆ. ಇದರ ಪ್ರಕಾರ ಇದರ ಅರ್ಥ ಏನಪ್ಪ ಅಂದರೆ, ಸತ್ಯ ಹೇಳುವವನಿಗೆ ಶತ್ರುಗಳು ಎಂದಿಗೂ ಜಾಸ್ತಿ ಇದ್ದೇ ಇರುತ್ತಾರೆ. ಆದರೆ ರಾಯರು ಆ ಶತ್ರುಗಳ ಮುಂದೆ ತಲೆಬಾಗಲು ಎಂದಿಗೂ ಬಿಡುವುದಿಲ್ಲ ಅಂತ ಇದರ ಅರ್ಥ ಇರ್ಬೋದು. ಟೈಮ್ ಬಂದು ಐದು ಗಂಟೆ ಆಗಿತ್ತು. ಮನೆ ಕಡೆ ಹೋಗೋಣ ಅಂತ ಹೋಯ್ತಿದ್ದೆ. ಇನ್ನು ನಮ್ಮ ಮನೆ ಪಕ್ಕದ ಹುಡುಗ ಬರ್ತಿದ್ದೆ, ಬಂದಿರಲಿಲ್ಲ. ಇನ್ನು ಇನ್ನೂ ಸ್ಕೂಲ್ ಬಿಟ್ಟಿಲ್ಲ ಅನಿಸ್ತೈತೆ. ಅದಕ್ಕೆ ಕರ್ಕೊಬರೋಣ ಅಂತ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊಂಟೆ. ಇಲ್ಲ, ಅವರು ಗೈಸ್, ಇವ್ನು ಇವಾಗ ಬರ್ತಾವ ನೋಡಿ. ಎಲ್ಲೋ ಎಲ್ಲೋಗಿಲ್ಲ,
ಎಲ್ಲವೂ ಇಲ್ಲ.
ಎಲ್ಲೋಗಿದೆ ಇಷ್ಟೋದಕ್ಕ?
ಬಿಟ್ಟಿದೆ ಇವಾಗ, ಬಿಟ್ಟಿದೆ ಇವಾಗ.
ಹಾ, ಯಾವಾಗ್ಲೇ ಬಂದೆ ಕಳ. ಕರ್ಕೊ ಬಂದ್ರೆ ಇಲ್ಲಿ ಬಂದ್ಬಿಟ್ಟು ತಿರ್ಗಾ ಐಟಮ್ ತಗೊಂಡು ನಿಂತಾನೆ. ಏನ್ ತಗೋತಿದ್ಯೋ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಏಯ್, ಇರೋ, ಏಯ್.
ಇಲ್ಲಿ ಬಂದು ಇನ್ನೂ ಹತ್ತು ನಿಮಿಷ ಲೇಟ್ ಮಾಡ್ತಾವ ನೋಡಿ ಅವನು.
ಮಾಡ್ತೀನಿ ಇವಾಗ, ಸ್ವಲ್ಪ ತಡ್ಕೋ.
ಬಾರೋ.
ಇರೋ ಒಂದ್ ನಿಮಿಷ.
ಏನು?
ಲೈಟ್ ಬೇಕು.
ಏನ್ ತಗೋತಿದ್ಯಾ?
ಲೈಟ್ ಲೈಟು ಅದು ಇದಕ್ಕೆ ಪ್ರಾಜೆಕ್ಟ್ ಬೇಕು.
ಏನ್ ಕದು? ಏನ್ ಪ್ರಾಜೆಕ್ಟು?
Science exhibition.
Science exhibition ಬೇರೆ ಮಾಡ್ತೀಯ ನೀನು? ಟೈಮ್ ಬಂದು ಐದೂವರೆ ಆಗಿತ್ತು. ಇವನ್ನ ಕರ್ಕೊಂಡು ಮನೆ ಕಡೆ ಹೊಂಟೆ. ಇದಾಗಿತ್ತು ಇವತ್ತಿನ ವ್ಲಾಗು. subscribe ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye guys.
ಅಷ್ಟೇ.